ಬಾಗಲ್ ತಾವು ವೀಕ್ಷಣೆ ಮಾಡ್ಬೋದು ಈ ದೃಶ್ಯವನ್ನು. ಬಾಗಲಕೋಟೆ ಜಿಲ್ಲಾ ಕ್ರೀಡಾಂಗಣದಲ್ಲಿ ಇದ್ದೇವೆ. ಈಗ ನಾಳೆ ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗಾವಿ ವಿಭಾಗ ಮಟ್ಟದಲ್ಲಿ ಭಾರತೀಯ ಜೀವ ವಿಮಾ ನಿಗಮ ನಿಗಮದ ಎಲ್ಲ ಬಾಗಲಕೋಟೆ ಜಿಲ್ಲೆ, ಬೆಳಗಾವಿ ಜಿಲ್ಲೆ, ಬಿಜಾಪುರ ಜಿಲ್ಲೆಯ ಎಲ್ಲ ತಾಲೂಕಿನಿಂದ ಭಾರತೀಯ ಜೀವ ವಿಮಾ ನಿಗ ನಿಗಮದ ಪದಾಧಿಕಾರಿಗಳನ್ನು ಹೊರ ಎಲ್ ಐ ಸಿಯ ಒಂದು ಆಫೀಸರ್ಸಿಂದ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದಾರೆ. ಕ್ರಿಕೆಟ್ ಪಂದ್ಯಾವಳಿ ಈಗ ಆ ಒಂದು ನಾವು ಈ ಕ್ರೀಡಾಂಗಣಕ್ಕೆ ಬಂದಿದ್ದೇವೆ. ಬಾಗಲಕೋಟೆ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಾಳೆ ದಿನ ಕ್ರಿಕೆಟ್ ಪಂದ್ಯಾವಳಿ ನಡೀತಾ ಇದೆ, ತಾವು ವೀಕ್ಷಣೆ ಮಾಡ್ಬೋದು. ಸೌ ಈಗ ಆ ಒಂದು ಕ್ರೀಡಾಂಗಣಕ್ಕೆ ಸ್ಥಳ ಪರಿಶೀಲನೆ ಮಾಡಲು, ಆ ಗ್ರೌಂಡನ್ನು ಪರಿಶೀಲನೆ ಮಾಡಲು ಅಧಿಕಾರಿಗಳು ಬಂದಿದ್ದಾರೆ.
ಆ ಕಡೆ ಕ್ಯಾಮ್ರಾ ಆ ಕಡೆ ಮಾಡಿ ಬರ ಹಾ ಬರತ್ ತಡ್ರಿ live.
ನಾಳೆ ದಿನ ಬೆಳಗಾವಿ ವಿಭಾಗ ಮಟ್ಟದಿಂದ ಕ್ರೀಡಾಕೂಟ ನಡೀತಾ ಇದೆ. ಬಾಗಲಕೋಟೆ ಜಿಲ್ಲಾ ಕ್ರೀಡಾಂಗಣದಲ್ಲಿ ಎಲ್ ಐ ಸಿ ಒಂದು ಇಲಾಖೆಯ ವತಿಯಿಂದ ಬಿಜಾಪುರ, ಬೆಳಗಾವಿ, ಬಾಗಲಕೋಟೆ ಜಿಲ್ಲೆಯ ಮೂರು ಜಿಲ್ಲೆಗಳಿಂದ ಬರುವಂಥ ಎಲ್ ಐ ಸಿ ಆಫೀಸರ್ ಅವರು ವತಿಯಿಂದ ಕ್ರೀಡಾಕೂಟ ನಡೀತಾ ಇದೆ. ಆ ಒಂದು ಸ್ಥಳಕ್ಕೆ ಗ್ರೌಂಡ್ ಪರಿಶೀಲನೆಗಾಗಿ ಅಭ್ಯಾಸ ನಡೀತಾ ಇದೆ. ಈ ಸ್ಥಳಕ್ಕೆ ಬಂದಿದ್ದೇವೆ, ತಾವು ನೋಡ್ಬೋದು.
ಸರ ಜೂಮ್ ಮಾಡಿ ಒಂದ್ ಸ್ವಲ್ಪ ಇದು ಮಾಡ್ರಿ.
ನೋಡಿ ಸರ್ ಅಲ್ಲಿ.
ರೈಟ್.
ಹಾಂ, ಈಗ
ಬಜೂರ್ ಕಡೆ ನೋಡ್ರಿ, ಅಲ್ಲಿ ಈಚೆ ಕಡೆ ಸಿಂಗಲ್ ಹಿಡ್ಕೊಂಡ್ ಅವ್ನ್ ಜೂಮ್ ಮಾಡ್ರಿ.
ಭಾರತೀಯ ಜೀವ ವಿಮಾ ನಿಗಮದ ಬೆಳಗಾವಿ ವಿಭಾಗ ಮಟ್ಟದ ಒಂದು ಕ್ರೀಡಾಕೂಟ, ಅದು ಬಾಗಲಕೋಟೆ ಜಿಲ್ಲೆಯ ಕ್ರೀಡಾಂಗಣದಲ್ಲಿ ಒಂದು ಕ್ರೀಡಾಂಗಣದಲ್ಲಿ ನಡೀತಾ ಇದೆ ನಾಳೆ ದಿನ.
ಸ್ವಲ್ಪ ಡಿಫ್ರೆನ್ಸ್ ಆಕೈತಿ.
ತಾವು ನೋಡ್ಬೋದು, ನಾಳೆ ದಿನ ಒಂದು ಕ್ರೀಡಾಕೂಟ, ಮಹತ್ವದಾಗಿರ್ತಕ್ಕಂಥ ಕ್ರೀಡಾಕೂಟ ನಾಳೆ ದಿನ ಈ ಒಂದು ಬಾಗಲಕೋಟೆ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೀತಾ ಇದೆ. ಎಲ್ಲ ಒಂದು ಅಭಿಮಾನಿಗಳು ಈ ಒಂದು ಜಿಲ್ಲಾ ಕ್ರೀಡಾಂಗಣಕ್ಕೆ ಬಂದು ಈ ಕ್ರೀಡಾ ಪಂದ್ಯಾವಳಿಯನ್ನು ವೀಕ್ಷಣೆ ಮಾಡ್ಬೇಕಂತೇಳಿ ಕೋರ್ತಾ ಇದ್ದಾರೆ.
ಆಡಿಯೋ ಬಂದಿಲ್ರಿ, ಕಟ್ ಮಾಡ್ರಿ.
ಅಡೇ ಬಂದಿಲ್ಲ ಸರ್.
ಆಡಿಯೋ ಬಂದಿಲ್ಲ.
ಸರ್ ಈಗ ನೀವು ಬರೀ ವಿಡಿಯೋ.